ಒಂದು ಕಂಫರ್ಟಬಿಲಿಟಿ.
ಹ್ಮ್ ಹ್ಮ್
ಸ್ಟೇರಿಂಗ್ ನೋಡಿ, ಇಲ್ಲಿ ಕೂತ್ಕೊಂಡವಾಗ ನಿಮ್ಗೆ ಕಂಫರ್ಟ್ ಆಗಿ ಕೂತ್ಕೊಳ್ಬಹುದು.
ಹ್ಮ್
ನೀವು ಮುಂದೆ ಮೂವ್ ಮಾಡುವಾಗ ಫ್ರಂಟ್ ಒತ್ತಬೇಕು, ನಿಲ್ಸಿದವಾಗ ಕಂಪಲ್ಸರಿ ನ್ಯೂಟ್ರಲ್ ಅಲ್ಲೇ ಇಡಬೇಕು.
ಫ್ರಂಟ್ ಒತ್ತಬೇಕು, ನ್ಯೂಟ್ರಲ್ ನ್ಯೂಟ್ರಲ್ ಇದ್ದೆ. ಹೌದು, ಸಪೋಸ್ ಏನಾದರೂ ಎಕ್ಸಿಲೇಟರ್
ಯಾಕಂದ್ರೆ ಯಾರಾದ್ರೂ ಈ ರೀತಿ ಒಂದ್ ಸ್ವಲ್ಪ ಸುಮ್ಮನೆ ನಿಂತ್ಕೊಂಡವ್ರು ಎಕ್ಸಲೇಟರ್ ಕೊಟ್ರೆ ಒಂದೇ ಸಲ ಹಾರ್ಬಿಡ್ತದೆ ಗಾಡಿ.
ಹಾರದ್ದು ಗೊತ್ತಾಗಲ್ಲ, ಜಾರದ್ದು ಗೊತ್ತಾಗಲ್ಲ, ಬಿದ್ದದ್ದು ಗೊತ್ತಾಗಲ್ಲ, ಗೊತ್ತಾಗತ್ತೆ, ಸೌಂಡ್ ಬರುತ್ತೆ.
ಹೌದೌದು, ಬಿದ್ದೋದು ಗೊತ್ತಾಗತ್ತೆ, ಸೌಂಡ್ ಬರುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಒಂದು ತುಂಬ ಸುಂದರವಾದಂಥ ಜಾಗದಲ್ಲಿದ್ದೀನಿ. ಅದಕ್ಕಿಂತ ವಿಶೇಷ ಅಂತಂದರೆ ನನ್ನ ಜೊತೆ ಒಂದು ಆಟೋ ಇದೆ, ಮಹೀಂದ್ರಾ ಕಂಪನಿಗೆ ಸಂಬಂಧಪಟ್ಟಿರುವಂಥ ಎಲೆಕ್ಟ್ರಿಕ್ ಆಟೋ ಅದು. ಆ್ಯಂಡ್ ಅದು ಯಾರ್ದು ಅನ್ನುವಂಥ ಒಂದು ಪ್ರಶ್ನೆ ಬಂದರೆ ಅವರು ನಮ್ಮ ರಾಯ್ಕರ್ ಸರ್. ರಾಯ್ಕರ್ ಸರ್ ಯಾರಂತ ನಿಮ್ಗೆ ತೋರಿಸ್ತೀನಿ. ಅಂದರೆ ನಿಮ್ಮೆಲ್ರಿಗೂ ಚಿರಪರಿಚಿತರು ಅವರು. ಇವರು ನಮ್ಮ ರಾಯ್ಕರ್ ಸರ್. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ರಾಯ್ಕರ್ ಸರ್ ಅಂತಾನೆ ಆ ಒಂದು ಯೂಟ್ಯೂಬ್ ಚಾನಲ್ ನೇಮು. ಬಟ್ ಅವರು ಇತ್ತೀಚೆಗೆ ಈ ಒಂದು ಆಟೋವನ್ನು ತಗೊಂಡ್ರು ಅವರು. ಸೊ ಆಟೋದ ಬಗ್ಗೆ ಒಂದಷ್ಟು ವಿಶೇಷತೆ ಇದೆ, ಆ ಸಲುವಾಗಿ ಆ ವಿಶೇಷತೆಯನ್ನ ನಾವು ಹಂಚ್ಕೊಳ್ಳೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇದು mahindra treo plus auto. Sir ನಮಸ್ತೆ.
ಸರ್ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಸರ್ ನಮಸ್ತೆ. ಅದು ನಿಮ್ಮ ಸ್ಟೈಲ್ ಹೇಳಿ ಸರ್, ನಿಮ್ಮ ಸ್ಟೈಲಲ್ಲಿ ಹೇಳಿ ಸರ್, ಹೇಳಿ ಸರ್.
ನನ್ನ ಸ್ಟೈಲ್ ಹೇಳ್ಬೇಕಂದ್ರೆ, ಆತ್ಮೀಯ ಕನ್ನಡಿಗ ಬಂಧುಗಳೇ ನಮಸ್ಕಾರ, ಕ್ಷೇಮವಾಗಿರಿ, ನಗ್ತಾ ಇರಿ.
ನಗ್ತಾ ಇರಿ ಅಲ್ವಾ?
ಇದು ನನ್ನ ಚಾನೆಲ್ನ ಒಂದು ಸ್ಲೋಗನ್, ಇದು Signature slogan.
ನಿಮ್ಮ ಸಿಗ್ನೇಚರ್ ಇದು. Sir ಮತ್ತೆ ಆರಾಮಾಗಿದ್ರಾ?
ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್. ಹೆಂಗಿದೆ ಇದು? ಬಟ್ ಲೊಕೇಶನ್ ಸಾಕತ್ತಾಗಿದೆ ಅಲ್ಲ, ಅದ್ಭುತ ಸರ್.
ಲೊಕೇಶನ್ ಮಾತ್ರ ತುಂಬಾ ಚೆನ್ನಾಗಿದೆ.
ಈಗ ಆಟೋ ಬಗ್ಗೆ ನಾವು ಮಾತಾಡುವ ಅಲ್ವಾ?
ಆಯ್ತು ಸರ್.
ನಮ್ದು ಸೆಂಟರ್ ಆಫ್ ಅಟ್ರಾಕ್ಷನ್ ಇವತ್ತು ಆಟೋ.
ಹೌದು ಹೌದು ಸರ್, ಹೌದು ಸರ್.
ಈ ಆಟೋ ಯಾಕೆ ತಗೋಬೇಕಂತ ಅನಿಸ್ತು? ಆ ಮಾರ್ಕೆಟಲ್ಲಿ ತುಂಬಾ ಆಟೋ ಇದೆ, ಬಜಾಜ್ ಇದೆ, ಮತ್ತೊಂದು ಮತ್ತೊಂದು.
ಆಕ್ಚುಲಿ ನಾನು ಆಟೋ ತಗೊಳ್ಬೇಕು ಅಂತ ಅಂದವಾಗ
ಹ್ಮ್
ಪೆಟ್ರೋಲ್ ಗಾಡಿ ತಗೊಳ್ಳೋಣ ಅಥವಾ ಗ್ಯಾಸ್ ತಗೊಳ್ಳೋಣ ಅಂತ ನೋಡಿದೆ.
ಹ್ಮ್
ನನಗೆ ಯಾಕೋ ಅದು ಕಂಫರ್ಟ್ ಅನ್ನಿಸ್ಲಿಲ್ಲ.
ಹ್ಮ್
CNG ತಗೊಳ್ಳೋಣ ಅಂತ ನೋಡಿದೆ.
ಓಕೆ,
CNG ಇಡೀ ನಮ್ಮ ತಾಲೂಕಿಗೆ ಇದು ಒಂದೇ ಇಲ್ಲಿ ಪಂಪ್ ಇರೋದು, ಪೆಟ್ರೋಲ್ ಪಂಪಲ್ಲಿ ಸಿಗೋದು CNG.
ಪಂಪ್ ಇರೋದು, ಹಾಂ.
ಅಲ್ಲಿ ಕ್ಯೂ ನಿಲ್ಬೇಕು, ಮತ್ತೆ ಕೆಲವೊಂದ್ಸಲ ಪ್ರೆಷರ್ ಇರಲ್ಲ ಅಂತಾರೆ. ಎಷ್ಟೋ ಆಟೋ ಡ್ರೈವರಿಗೆ ಕೇಳಿದವಾಗ, ಅಯ್ಯೋ ನೀವು CNG ತಗೊಂಡ್ರೆ ರಗಳೆ ಸರ್ ಅಂತ ಹೇಳ್ತಿದ್ರು.
ಓ,
ಅವರವರ ಅನುಭವಗಳನ್ನ ಅವ್ರು ಹಂಚ್ಕೊಳ್ತಿದ್ರು.
ನೆಗೆಟಿವ್ ರಿವ್ಯೂಸ್ ಜಾಸ್ತಿ ಇದೆ.
ಹೌದು, ನೆಗೆಟಿವ್ ಇತ್ತು, ಪ್ಲಸ್ ಇತ್ತು.
ಹೌದು.
ಅದಾದ್ಮೇಲೆ ನಾನು ಒಂದ್ಸಲ ಮಂಗಳೂರಿಗೆ ಹೋದವಾಗ ಈ ಟ್ರಿಯೋ ಪ್ಲಸ್ ಆಟೋನ ನೋಡಿದೆ.
ಹ್ಮ್ ಹ್ಮ್ ಹ್ಮ್
ನೋಡಿದ ಮೇಲೆ ನನ್ಗೇನ್ ಅನಿಸ್ತು ಅಂತಂದ್ರೆ, ಸ್ವಲ್ಪ ಇದು ಸಿಂಪಲ್ ಆಗಿದೆ, ಮತ್ತೆ ಅರ್ಜೆಂಟಿಗೆ ಕಿಶೆಲ್ ಕಾಸಿಲ್ಲ, ಪೆಟ್ರೋಲ್ ಇಲ್ಲ ಅಂತಂದ್ರೂ ಓಡಿಸ್ಕೊಂಡು ಹೋಗ್ಬೋದು.
ಹ್ಞೂ ಇದ್ದೇ ಇರುತ್ತೆ,
ಯಾಕಂದ್ರೆ ಮನೇಲಿ ಕರೆಂಟ್ ಇದ್ದೇ ಇರುತ್ತೆ, ಮನೇಲಿ ಚಾರ್ಜ್ ಮಾಡ್ಬೋದು.
ಮಾಡ್ಬೋದು.
ಅದಾದ ನಂತರ ನಾನು ಇದನ್ನೇ ತಗೊಳ್ಳೋಣ, ಅದರಲ್ಲಿ ಇದನ್ನೇ ತಗೊಳ್ಳೋಣ ಅಂತ ಡಿಸೈಡ್ ಮಾಡೋಷ್ಟರಲ್ಲಿ ಬೇರೆ ಕಂಪ್ನಿದು ನೋಡೋಣ ಅನ್ನಿಸ್ತು.
ಹ್ಞೂ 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 ಹ್ಞೂ
ಈ TVS ಆಗಲಿ, ಬಜಾಜ್ ಆಗಲಿ, ಈ ಆ್ಯಪೆ ಅವ್ರದ್ದಾಗಲಿ ತಗೊಳ್ಳೋಣ ಅಂತ ನೋಡಿದೆ.
ಹ್ಞೂ
ಮತ್ತು ಎಲ್ಲದಕ್ಕಿಂತ ನನಗೇನು ಅನಿಸ್ತು ಅಂದರೆ, ಆ್ಯಕ್ಚುಲಿ ಈ ಮಹೀಂದ್ರಾ ಕಂಪನಿ ಇಡೀ ಆಟೋ ಇಂಡಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಅವರು ಆಟೋವನ್ನು ಬಿಡುಗಡೆ ಮಾಡಿದ್ದು.
ಹ್ಞೂ ಓಕೆ, ಮಹೀಂದ್ರಾ ಕಂಪನಿ.
ಅದು ಸುಮಾರು ವರ್ಷಗಳ ಪ್ರಾಕ್ಟೀಸ್ ಮಾಡಿ ಎಲ್ಲ ಅದರ ಎಕ್ಸ್ಪೆರಿಮೆಂಟ್ಸ್ ಮಾಡಿ ಫಸ್ಟ್ ರಿಲೀಸ್ ಮಾಡಿದ್ದು ಇಂಡಿಯಾದಲ್ಲಿ ಮಹೀಂದ್ರಾ ಕಂಪನಿಯವರು.
ಓಕೆ. ಹ್ಞೂ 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 ಹ್ಞೂ
ಅದೊಂದು ಇತ್ತು. ಮತ್ತೆ ಇಲ್ಲಿ ನಾ ಒಂದು 2-3 ಗಾಡಿ ನೋಡಿದ್ದೆ.
ಓಕೆ,
ಒಂದು 2-3 ವರ್ಷದಿಂದ ಅವ್ರು ಓಡಿಸ್ತಾ ಇದ್ದಾರೆ, ಯಾವುದೂ ಸಮಸ್ಯೆ ಇಲ್ಲ ಸರ್ ಅಂದ್ರು.
ಅಂದರೆ electrical.
Electric same model, model change, company same.
ಹ್ಞೂ ಹೌದು, model change. Okay okay.
ಅದಕ್ಕೆ ಅವ್ರು ಏನಂದ್ರು ಅಂದ್ರೆ, ಇಲ್ಲ ಸರ್, ನಾವು ಒಂದು 2 ವರ್ಷದಿಂದ 3 ವರ್ಷದಿಂದ ಓಡಿಸ್ತಾ ಇದ್ದೇವೆ, ಹೇಳುವಂತ ಸಮಸ್ಯೆಗಳಿಲ್ಲ, ಇನ್ನೇನ್ ನಾವು ಮಾಡ್ಕೊಂಡ್ರೆ ಸಮಸ್ಯೆ ಬರುತ್ತಷ್ಟೇ.
ಹ್ಞೂ ಕರೆಕ್ಟ್.
ಆ ರೀತಿ ಹೇಳಿದ್ಮೇಲೆ ನನಗೇನನ್ನಿಸ್ತು, ಒಂದು ಆಟೋ ತಗೊಳ್ಳೋಣ, ಪ್ಲಸ್ ಎಲೆಕ್ಟ್ರಿಕ್ ಆಟೋ ತಗೊಳ್ಳೋಣ.
ಹ್ಞೂ ಸರ್, ಈಗ ನನಗೆ ಆಟೋದ ಬಗ್ಗೆ ಒಂಚೂರು ಪರಿಚಯ ಮಾಡಿಕೊಡಿ.
ನಿಮ್ಗೆ ಆಟೋ ಬಗ್ಗೆ ನನಗೆ ತಿಳಿದಷ್ಟು ಮಟ್ಟಿಗೆ ಒಂದು 2-3, ಹೌದು, ನನಗೆ ತಿಳಿದ ಮಟ್ಟಿಗೆ, ಯಾಕಂದ್ರೆ ನಾನು ಇದನ್ನು ಓಡಿಸಿರೋದ್ರಿಂದ ಒಂದು ಕಂಫರ್ಟಬಿಲಿಟಿ.
ಏನು ಕತೆ, ಏನು ಅಂತ, ಏನು ಪ್ಲಸ್, ಸ್ಟಾರ್ಟ್ ಪ್ಲಸ್ ಮಾತಾಡೋಣ ಫಸ್ಟ್. ಓಕೆ. ಹ್ಞೂ ಮಾಡಿ. ಹ್ಞೂ ಹ್ಞೂ
ಸ್ಟೇರಿಂಗ್ ನೋಡಿ, ಇಲ್ಲಿ ಕೂತ್ಕೊಂಡವಾಗ ನಿಮ್ಗೆ ಕಂಫರ್ಟ್ ಆಗಿ ಕೂತ್ಕೊಳ್ಬೋದು.
ಹ್ಞೂ ಹೌದಾ? ಹ್ಞೂ
ಯಾವಾಗ್ಲೂ ನಾವು ಏನ್ ಮಾಡ್ಬೇಕು ಅಂತಂದ್ರೆ, ನಾವು ಸಿಟ್ಟಿಂಗ್ ಕಂಫರ್ಟೇಬಲ್ ಏನ್ ನೋಡ್ತೇವೆ.
ಹೌದು, ಕೆಲವೊಂದು ಆಟೋದಲ್ಲಿ ನೋಡ್ತೀವಿ ಸರ್, ಅವರು ಕಂಫರ್ಟ್ ಆಗಿ ಕೂಳೋಕ್ಕೋಸ್ಕರ ಕೆಲವೊಂದಷ್ಟು ಮಾಡಿಫೈ ಎಲ್ಲ ಮಾಡ್ಕೋತಾರೆ.
ಯಾಕಂದ್ರೆ ಹೌದು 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 ಮಾಡಿಫೈ ಮಾಡಿರ್ತಾರೆ. ಬಟ್ ಇದ್ರಲ್ಲಿ ಏನಂದ್ರೆ, ಈ ಬ್ರೇಕ್ ಪ್ಯಾಡಲ್ ಮೇಲೆ ಕಾಲಿಡೋದಾಗ್ಲಿ, ಇಲ್ಲಿ ನೋಡಿ ಸ್ಪೇಸಿಯಸ್, ನೀವು ಆರಾಮಾಗಿ ಬ್ರೇಕ್ ಮೇಲೆ ಕಾಲಿಡ್ಬೋದು.
ಹೌದು. ಹ್ಞೂ ಈ ಭಾಗದಲ್ಲಿ ತುಂಬಾ ಜಾಗ ಇದೆ,
ಹೌದೌದು, ಈ ಭಾಗದಲ್ಲೂ ಜಾಗ ಇದೆ, ಈ ಭಾಗದಲ್ಲೂ ಜಾಗ ಇದೆ.
ಎರಡೂ ಕಡೆ ಜಾಗ ಇದೆ, ರೈಟ್ ಆ್ಯಂಡ್ ಲೆಫ್ಟ್.
ಕಂಫರ್ಟಬಿಲಿಟಿ, ನೀವು ಆರಾಮಾಗಿ ಕುತ್ಕೊಳ್ಬೋದು ಹೀಗೆ.
ಓಕೆ.
ಮತ್ತೆ ಇನ್ನೊಂದು ನನಗೆ ತುಂಬಾ ಇಷ್ಟ ಆಗಿದ್ದೇನು ಅಂತಂದ್ರೆ,
ಹ್ಞೂ
ಇಲ್ಲಿಯ ಲೆಗ್ ಸ್ಪೇಸ್.
ಹಾಂ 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 ಪ್ಯಾಸೆಂಜರ್ ಏನು ಕೂತಾರ ಆ ಜಾಗದಲ್ಲಿ ತುಂಬ ಚೆನ್ನಾಗಿದೆ, ಸ್ಪೇಸಿಯಸ್ ಆಗಿದೆ,
ಇದಕ್ಕೆ ಪ್ಯಾಸೆಂಜರ್ದ ಲೆಗ್ ಸ್ಪೇಸ್ ಸುಮಾರು ಒಂದು 1.5 ಅಡಿ ಅಗಲದ ಲೆಗ್ ಸ್ಪೇಸ್.
ಕಾಲು ಉದ್ದಕ್ಕೆ ಚಾಚ್ಕೋಬಹುದು.
ಹೌದು, ಉದ್ದ.
ಈಗ ನಾನು ಕೂತಾಗ ನನ್ಗೆ ಅನುಭವಕ್ಕೆ ಬಂತದು, ಆರಾಮಾಗಿ ಕುತ್ಕೋಬಹುದು ಅಂತ.
ಹೌದು, ಈ ದಪ್ಪ ಇದ್ದವರು, ಸ್ವಲ್ಪ ಕಾಲ್ಗಿಲ್ ಪೇನ್ ಇದ್ದವರು, ಈ ಪೇಷಂಟ್ಗಳು ಇದರಲ್ಲಿ ಸ್ವಲ್ಪ ಆರಾಮಾಗಿ ಕುತ್ಕೊಳ್ಬೋದು ಅಂತ ನಾನು ಒಂದು ನನ್ನ ಅನುಭವ.
ಹೌದು. ಹ್ಞೂ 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 ಇದು ಬಹು ಮುಖ್ಯವಾಗಿ ಇದಿಷ್ಟಿರಲೇಬೇಕು.
ಯಾಕಂದ್ರೆ ನಾವು ನಮ್ಮ ಕಂಫರ್ಟಬಿಲಿಟಿ ಅಷ್ಟೇ ನೋಡೋದಲ್ಲ, ನಮ್ಮ ಪ್ಯಾಸೆಂಜರ್ ಕಂಫರ್ಟಬಿಲಿಟಿ ನೋಡ್ಬೇಕು.
ಹೌದು ಹೌದು.
ಮತ್ತೆ ಓಪನಿಂಗ್ ಸಹ ಇಲ್ಲಿ ಇದು ಸಹ ಅಗಲ ಆಗಿರೋದ್ರಿಂದ,
ಇದು ಇದು ಬೈ ಡಿಫಾಲ್ಟ್ ಕೊಟ್ಟಿರೋದು,
ಇದು ಅಗಲ ಇಷ್ಟ ಅಗಲ ಇದೆ ನೋಡಿ, ಇದು ಇಷ್ಟ ಅಗಲ ಇದೆ.
ತುಂಬಾ ಅಗಲ ಇದೆ. ಓಕೆ. ಹ್ಞೂ ಹ್ಞೂ
ನೀವು ಏನಾದ್ರೂ ಒಂದು ಈ ದೊಡ್ಡ ನಿಮ್ಮ ಮನೇಲಿ ಏನಾದ್ರೂ ಹಳೆಯ ದೊಡ್ಡ ಡೂಮ್ ಟಿವಿ ಇದ್ರೆ ಅದನ್ನೇನಾದ್ರು ರಿಪೇರಿ ಕರ್ಕೊಂಡು ತಗೊಂಡು ಹೋಗೋದಿದ್ರೆ ಇದರಲ್ಲಿ ಆರಾಮಾಗ್ತದೆ.
ಅಲ್ವಾ? ಅದೃಷ್ಟವಶಾತ್ ಆ ಡೂಮ್ ಟಿವಿ ಇವತ್ತು ಬಚಾವಾಗಿದ್ರೆ.
ನಾನೊಂದು ಟಿವಿಯನ್ನು ಇದರಲ್ಲಿ ಹಾಕೊಂಡು ಹೋಗಿದ್ದೇನೆ.
ಹೌದಾ?
ಅವರು ಒಂದು 2-3 ಆಟೋದಲ್ಲೂ ಆಗ್ಲಿಲ್ಲ ಅವರಿಗೆ. ಕೊನೆಗೆ ಯಾರೋ ಹೇಳಿದ್ರಂತೆ ಇವ್ರದ್ದೊಂದು ಹೊಸ ಆಟೋ ಬಂದಿದೆ, ಅದ್ರಲ್ಲಿ ಸ್ವಲ್ಪ ಜಾಗ ಇದೆ ಅಂತ.
Very nice
ಇದರಲ್ಲಿ ಫುಲ್ ಇಡೀ ಟಿವಿ ಹೌದು <laughs>
ಅಲ್ವಾ? ಇದೊಂದು ಮಾರ್ಕೆಟಿಂಗಿಗೆ ಒಂಚೂರು ಪ್ಲಸ್ ಆಯ್ತು ಇದು ಅಲ್ವಾ?
ಹೌದು. ಹಾಗಾಗಿ
ಅನಂತರದಲ್ಲಿ ಸರ್, ಈ ಒಂದು ಚಿಕ್ಕದಾಗಿ ಆಟೋ ಬಗ್ಗೆ, ಆಟೋ ಶೇಪ್ ಆಗಲಿ ಅಥವಾ ಆಟೋ ಲುಕ್ ಆಗಲಿ ಅದ್ರ ಬಗ್ಗೆ ಹೇಳೋದಾದ್ರೆ, Like ಮಾಮೂಲಾಗಿ ಹೆಡ್ಲೈಟ್ ಅದು ತುಂಬಾ ಶಾರ್ಪ್ ಆಗಿದೆ, ನಿಮ್ಗೇನು ತೊಂದರೆ ಆಗಲ್ಲ.
ಹೆಡ್ಲೈಟ್ ಶಾರ್ಪ್ ಆಗಿದೆ, ಏನು ತೊಂದರೆ ಇಲ್ಲ.
ಮತ್ತೆ ಎಕ್ಸ್ಟ್ರಾ ಅಡಿಷನಲ್ ಆಗಿ ಏನು ಹಾಕ್ಬೇಕಂತಿಲ್ಲ.
ಅಡಿಷನಲ್ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಡಿಷನ್ ತೋರಿಸ್ತೇನೆ.
ಹ್ಮ್ ಹ್ಮ್ ಓಕೆ ಓಕೆ ಬನ್ನಿ.
ಇಲ್ಲಿ ಬನ್ನಿ, ಹಿಂದ್ಗಡೆ ಈ ಕಡೆಯಿಂದ ಬನ್ನಿ, ನಾನು ಬರ್ತೀನಿ.
ಎಸ್,
ಇಲ್ಲಿ ಕೆಳಗಡೆ ಕ್ಯಾಮ್ರಾ ತಗೊಳ್ಳಿ, ಕೆಳಗಡೆ ಕ್ಯಾಮ್ರಾ.
ಓಕೆ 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 ಹ್ಮ್
ಇದಕ್ಕೆ ಹಬ್ ಕೊಟ್ಟಿದ್ದಾರೆ.
ಓಕೆ
ಹೆಚ್ಚಾಗಿ ಕೆಲವೊಂದು ಗಾಡಿಗಳಲ್ಲಿ ಹೌಸಿಂಗ್ ಟೈಪ್ ಸಿಸ್ಟಮ್ ಕೊಟ್ಟಿರೋದಿಲ್ಲ.
ಓಕೆ
ಹಾಗೆ ಸೈಡ್ ತಗೊಳ್ಳಿ ಸ್ವಲ್ಪ.
ಹ್ಮ್
ಇದಕ್ಕೆ suspension, leaf spring suspension ಕೊಟ್ಟಿದ್ದಾರೆ.
okay ಓಕೆ
ಮತ್ತೆ ಹೈಡ್ರೋಲಿಕ್ ಸಸ್ಪೆನ್ಷನ್ ಸಹ ಒಂದಿದೆ ಅಲ್ಲಿ, ಎರಡು ಕಡೆನೂ ಒಂದೊಂದಿದೆ.
ಹ್ಮ್ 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 ಓಕೆ,
ಬಟ್ ಲೀಪ್ ಸ್ಪ್ರಿಂಗ್ ಸಸ್ಪೆನ್ಷನ್ ಇರೋದು ಒಂದು ತುಂಬಾ ವಿಶೇಷ.
ವಿಶೇಷ
ಇದರಿಂದ ನೀವು ಸ್ವಲ್ಪ ಲೋಡ್ ಹಾಕೊಳ್ಬೋದು.
ಹಾಕೋಬಹುದು ಅಂತೀರಿ.
ಮತ್ತೆ ಅಷ್ಟು ಕೆಲವೊಂದು ಸಂದರ್ಭಗಳಲ್ಲಿ ಜಂಪ್ ಆಗ್ಲಿಕ್ಕಿಲ್ಲ ಜಾಸ್ತಿ.
ಹೌದು
ಮತ್ತೆ ಸ್ವಲ್ಪ ಈ ಲೀಪ್ ಸ್ಪ್ರಿಂಗ್ ಸೇಫ್ಟಿ, ಈ
ಹೌದು, ಜಂಪ್ ಆಗದೆ ಇರೋದು ಈಗ ನನಗೂ ಅನುಭವಕ್ಕೆ ಬಂತದು.
ಲೀಪ್ ಸ್ಪ್ರಿಂಗ್ ಅಂತಂದ್ರೆ ಇದು blade set, blade set ಕೊಟ್ಟಿದ್ದಾನೆ.
ಜೊತೆಗೆ ಸರ್ ಇದು ಹೌದು, okay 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 ಹೌದು
ಮತ್ತೆ ಹಿಂದ್ಗಡೆ ಏನು ಡಿಕ್ಕಿ ಏನು ಕೊಟ್ಟಿಲ್ಲ ಸರ್ ಇದಕ್ಕೆ, ಇಲ್ಲ ಬೂಟ್ ಸ್ಪೇಸ್ ಅಂತ ಏನಿಲ್ಲ.
ಹೌದು, ಯಾವುದು ಬೋರ್ಡ್ ಸ್ಪೇಸ್ ಇಲ್ಲ ಅಲ್ಲ? ಓಕೆ, ಆ ಥರದ್ದೇನಿಲ್ಲ.
ಸ್ವಲ್ಪ ಸೀಟ್ ಹಿಂದ್ಗಡೆ ಒಂದ್ ಸ್ವಲ್ಪ ಜಾಗ ಇದೆ, ಜಾಗ ಇದೆ.
ಜಾಗ ಇದೆಯಾ ಅಲ್ಲಿ? ಒಂದಷ್ಟು ಜಾಗ ಇದೆ, ಒಂದೆರಡು ಬ್ಯಾಗು ಎಲ್ಲ ಇಡ್ಬೋದು.
ಹೌದು. ಮೇನ್ ಅಂತಂದ್ರೆ ಈಗ ಯಾರಾದ್ರೂ ಈ ಪ್ಯಾಸೆಂಜರ್ ಹತ್ತೋರಿದ್ರೆ ಅವ್ರು ಹಿಂದ್ಗಡೆ ಲಗೇಜ್ ಇಡ್ಲಿಕ್ಕೆ ನೋಡೋದಿಲ್ಲ ಸೀಟಿನ ಹಿಂದ್ಗಡೆ, ಯಾಕಂದ್ರೆ ಅವರಿಗೆ ಈಸಿ ಕ್ಯಾರಿಂಗ್ ಆಗೋದಿಲ್ಲ.
ಹ್ಮ್ ರೈಟ್, ಹೌದು, ಅದು ಇಂಪಾರ್ಟೆಂಟ್.
ಹಾಗೆ ಕಾಲಡಿಗೆ ಇಟ್ಕೊಳ್ಳಿಕ್ಕೆ ನೋಡ್ತಾರೆ.
ಹೌದು ಹೌದು, ಈಗ ಯಾರೋ ಪ್ರಯಾಣಿಕರು ಅವರೆಲ್ಲ ಬರೋದು ವಿತ್ ಬ್ಯಾಗ್ ಹೆಚ್ಚಾಗಿ, ಅದು ಎದುರು ಮುಂದೆ ಸ್ಪೇಸ್ ಇದೆ.
ಇಲ್ಲಿ ಆರಾಮಾಗಿ ಕಾಲಡಿಗೆ ಇಟ್ಕೊಂಡು. ಹೌದು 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 ಹೌದು.
ಜೊತೆಗೆ ಮೀನು ಅಂತ ನಮ್ಮ ಕರಾವಳಿ ಭಾಗಕ್ಕೆ ಮೀನು ಹಾಕೊಂಡು ಹೊಡೆಯೋಕೆ ಆಗಲ್ಲ ಅನ್ಸುತ್ತೆ ಇದು.
ಅಲ್ಲ, ಇದರಲ್ಲಿ ಮೀನ್ ಬುಟ್ಟಿಗಳನ್ನ ಆರಾಮಾಗಿ ಇಟ್ಕೊಳ್ಬೋದು.
ಎದುರುಗಡೆ ಆರಾಮಾಗಿ ಕ್ಯಾರಿ ಮಾಡ್ಬೋದು ಅಲ್ವಾ? ಬಟ್ ಎಲ್ಲ ಅದೇ ಹಿಂದೇನು ನಾವು ಕ್ಯಾರಿ ಮಾಡ್ತಾ ಇದ್ರು ಅದನ್ನೆಲ್ಲ ಈ ಗಾಡಿಯಲ್ಲಿ ನಾವು ಮುಂದೆ ಕ್ಯಾರಿ ಮಾಡ್ಬೋದು, ಇಟ್ಕೋಬಹುದು.
ಇಲ್ಲೂ ಮೀನ್ ಬಾಕ್ಸ್ ಅನ್ನ ಇಡ್ಬೋದು. ಇಲ್ಲ ಎದುರುಗಡೆನೆ ಇಟ್ಕೊಳ್ಬೋದು. ನಿಮ್ಗೆ ಲೆಫ್ಟ್ ಸೈಡ್ ಫುಲ್ ಸ್ಪೇಸ್ ಇದೆ, ನೀವು ಅಲ್ಲೊಂದು ದೊಡ್ಡ ಬುಟ್ಟಿ ಇಟ್ಕೊಳ್ಬೋದು.
ಹೌದು ಸರ್, ಈಗ ಟೈರ್ ವಿಷಯಕ್ಕೆ ಬಂದ್ರೆ ಟೈರ್ ಹೆಂಗಿದೆ?
ಟೈರ್ ವಿಷಯಕ್ಕೆ ಬಂದ್ರೆ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳಿಗೂ ಸೇಮ್ 12 ಇಂಚಿಂದ ಟೈರ್ ಕೊಟ್ಟಿದ್ದಾರೆ ಎಲ್ಲ ಎಲೆಕ್ಟ್ರಿಕ್.
ಇದು ಹಾ ಟೈರ್ ಇದ್ದೇ ಇರುತ್ತೆ ಇಲ್ಲ ಹಾಲು.
ಹೌದೌದು. Petrol, diesel, petrol, gas, CNG tyre ಸಣ್ಣದು.
ಹೌದಾ?
ಈ ಎಲೆಕ್ಟ್ರಿಕ್ ಎಲ್ಲ ಯಾವುದೇ ಕಂಪನಿ, ಇದೇ ಕಂಪನಿ ಅಂತ ಹೇಳೋ ಅಂತ ಅವಶ್ಯಕತೆ ಇಲ್ಲ.
ಸ್ವಲ್ಪ ದೊಡ್ಡದಾಗಿರುತ್ತೆ. ಹೌದು,
ಎಲ್ಲ ಕಂಪನಿಗೂ ದೊಡ್ಡ ಟೈರು, ಸ್ವಲ್ಪ ಹೈಟು,
ದೊಡ್ಡ ಆ ಸಲುವಾಗಿ ಇಲ್ಲಿ ರೋಡ್ಗೂ ಚೆನ್ನಾಗಿರುತ್ತೆ.
ರೋಡ್ ಚೆನ್ನಾಗಿರುತ್ತೆ.
ಯಾಕಂದ್ರೆ ರೋಡು ಸ್ವಲ್ಪ ನಮ್ಮೂರು ಅಂದ್ರೆ ನಮ್ಮ ದೇಶನೇ ಹಾಗೆ ಸ್ವಲ್ಪ ಹೊಂಡ ಗಂಡಿ ಮತ್ತೊಂದು ಮಗದೊಂದು ಎಲ್ಲ ಇದ್ದೇ ಇರ್ತದೆ, ಓಡಿಸ್ಬೋದು, ಚೆಸ್ತಾಗಲ್ಲ, ಯಾವ ಕಾರಣಕ್ಕೂ ಚೆಸ್ತಾಗಲ್ಲ ಅಂತ.
ಹೌದು, ಸ್ವಲ್ಪ ಉಪ್ಪು ಹೊಂಡ ಎಲ್ಲ ಇದ್ದಲ್ಲಿ ಸ್ವಲ್ಪ ಸುಲಭವಾಗಿ ಓಡಿಸ್ಬೋದು ಅಂತ, ಓಡಿಸ್ಬೋದು, ಯಾವ ಆಗಲ್ಲ.
ಅದು ಬಿಟ್ಟು ಸರ್
ಅದು ಬಿಟ್ಟು ಇದಕ್ಕೆ ಒಂದೇ ಬ್ರೇಕ್ ಕೊಟ್ಟಿದ್ದಾರೆ, ಒಂದೇ ಬ್ರೇಕ್.
ಬ್ರೇಕ್ ಒಂದೇ ಇರುತ್ತೆ.
ಒಂದೇ ಬ್ರೇಕು, 2 ಸಿಲಿಂಡರ್ ಇದೆ ಅದರಲ್ಲಿ.
ಓಕೆ,
ಒಂದು ಫ್ರಂಟ್ ವೀಲಿಗೆ, ಒಂದು ಬ್ಯಾಕ್ ವೀಲಿಗೆ.
ಒಂದು ಬ್ಯಾಕ್ ವೀಲ್ಗೆ ಒಂದೇ ಬ್ರೇಕ್ ಅಪ್ಲೈ ಮಾಡ್ಬೋದು, ಫ್ರಂಟ್ ಬೇಕಂತ ಹಾಕುವಂತ ಅವಶ್ಯಕತೆ ಇಲ್ಲ.
ಬ್ಯಾಕ್ ವೀಲಿಗೆ ಒಂದೇ ಬ್ರೇಕ್ ಅಪ್ಲೈ ಇಲ್ಲ, ಫ್ರಂಟ್ ಬ್ರೇಕ್ ಇಲ್ವೇ ಇಲ್ಲ, ಇಲ್ಲಿ ಏನು ಇಲ್ಲ. ಇದರಲ್ಲಿ ಇರೋದೇ ಒಂದು ಆಕ್ಸಲರೇಟರ್ ಇದು.
ಹೌದು.
ಆನಂತರ ಫ್ರಂಟ್, ನ್ಯೂಟ್ರಲ್, ರಿವರ್ಸ್ ಬಟನ್, ಇಷ್ಟೇ ಇಷ್ಟೇ.
ಫ್ರಂಟ್ ಇವಿಷ್ಟೇ ಅಲ್ವಾ? ಇದೊಂಥರ ಗೇರ್ ಇದೆ ಹಂಗೆ ಒಂದು.
ಹಾ, ಇದು ನೋಡಿ, ಇದು ನ್ಯೂಟ್ರಲ್. ಇದು ನೀವು ಮುಂದೆ ಮೂವ್ ಮಾಡುವಾಗ ಫ್ರಂಟ್ ಒತ್ತಬೇಕು, ನಿಲ್ಲಿಸಿದವಾಗ ಕಂಪಲ್ಸರಿ ನ್ಯೂಟ್ರಲ್ ಅಲ್ಲೇ ಇಡಬೇಕು.
ಫ್ರಂಟ್ ಒತ್ತಬೇಕು, ನ್ಯೂಟ್ರಲ್ ನ್ಯೂಟ್ರಲ್ ಇದ್ದೆ. ಹೌದು.
ಯಾಕಂದ್ರೆ ಯಾರಾದ್ರೂ ಈ ರೀತಿ ಒಂದ್ ಸ್ವಲ್ಪ ಸುಮ್ಮನೆ ನಿಂತ್ಕೊಂಡವ್ರು ಎಕ್ಸಲೇಟರ್ ಕೊಟ್ರೆ ಒಂದೇ ಸಲ ಹಾರ್ಬಿಡ್ತದೆ ಗಾಡಿ.
ಸಪೋಸ್ ಏನಾದರೂ ಎಕ್ಸಿಲೇಟರ್ ಹಾರದ್ದು ಗೊತ್ತಾಗಲ್ಲ, ಜಾರದ್ದು ಗೊತ್ತಾಗಲ್ಲ, ಬಿದ್ದದ್ದು ಗೊತ್ತಾಗಲ್ಲ, ಗೊತ್ತಾಗತ್ತೆ, ಸೌಂಡ್ ಬರುತ್ತೆ ಅವಾಗ.
ಹೌದೌದು, ಬಿದ್ದೋದು ಗೊತ್ತಾಗತ್ತೆ, ಸೌಂಡ್ ಬರುತ್ತೆ.
ಆನಂತರ ರಿವರ್ಸ್.
ರಿವರ್ಸ್, ಇದು ರಿವರ್ಸ್ ಬಟನ್.
ರಿವರ್ಸ್.
ಮತ್ತೆ ಇದು ಇಲ್ಲೊಂದು ಎಕನಾಮಿ ಮತ್ತೆ ಬೂಸ್ಟರ್ ಅಂತ ಕೊಟ್ಟಿದ್ದಾರೆ.
ಇದು ಯಾವುದು ಸರ್? ಇದು ಮೋಡ, ಇದು ಎಕಾನಮಿ ಮೀನ್ಸ್?
ಮೋಡ್ ಎಕನಾಮಿ. ಎಕನಾಮಿ ಅಂದ್ರೆ 40 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗುತ್ತೆ ಗಾಡಿ.
ಹೌದು.
ನಿಮ್ಗೆ ಅಪ್ ಹತ್ತುವಾಗ ಸ್ವಲ್ಪ ಲಗೇಜ್ ಇದ್ದು ಅಥವಾ ಪ್ಯಾಸೆಂಜರ್ ಇದ್ರೆ ನೀವು ಬೂಸ್ಟರ್ ಅನ್ನ ಹಾಕೊಳ್ಬಹುದು.
ಆವಾಗ ಹೌದು, ಆವಾಗ ಬೂಸ್ಟರ್ ಹಾಕೊಂಡ್ರೆ ಸ್ವಲ್ಪ speed ಜಾಸ್ತಿ ಇರುತ್ತೆ, ಮತ್ತೆ ಪಿಕಪ್ ಜಾಸ್ತಿ, ಸ್ಪೀಡ್ ಜಾಸ್ತಿ, ಬಟ್ ತಗೊಳ್ಳುವಂತ ಎಲೆಕ್ಟ್ರಿಕ್ ಕೂಡ ಜಾಸ್ತಿ, ಪವರ್ ಕೂಡ ಜಾಸ್ತಿ ಅಲ್ವಾ?
ಬೂಸ್ಟರ್ ಹಾಕಿದ್ರೆ 60 kilometre speed, 60 kilometre ಪಿಕಪ್ ಜಾಸ್ತಿ, ಸ್ಪೀಡ್ ಜಾಸ್ತಿ ಜಾಸ್ತಿ, ಪವರ್ ಸಹ ಸ್ವಲ್ಪ ಸಹಜ ಸಹಜ.
ಹೌದು, ಸಹಜ. ಈಗ ಸರ್, ಇದು ನಮ್ಮ ದೇಶದಲ್ಲಿ ಸಹಜವಾಗಿ ಕೇಳುವಂತ ಪ್ರಶ್ನೆ ಸರ್, <laughs> ಹಂಗೆ ಕೇಳುವಲ್ಲ, ಮೈಲೇಜ್ ಎಷ್ಟು ಕೊಡುತ್ತೆ?
ಮೈಲೇಜ್ ಸರ ಒಂದು ಚಾರ್ಜ್ಗೆ 150 ಕಿಲೋಮೀಟರ್ ಕೊಡುತ್ತೆ, 150 ಕಿಲೋಮೀಟರ್ ಇದು ಕೊಡುತ್ತೆ ಒಂದು ಚಾರ್ಜಿಗೆ.
ಒನ್ ಚಾರ್ಜ್. ಹೌದಾ?
ನಾನು 145 ಕಿಲೋಮೀಟರ್ ತನಕನೂ ಓಡಿಸಿದ್ದೇನೆ.
ಹೌದಾ?
ನೋಡ್ಬೇಕಲ್ಲ, ಯಾಕಂದ್ರೆ ಎಷ್ಟರವರೆಗೂ ಓಡ್ತದೆ ಅಂತ.
ಹೌದು.
ಅಪ್ ಟು 145 ಓಡಿಸಿದ್ದೇನೆ. ಇನ್ನೂ 5 ಕಿಲೋಮೀಟರ್ಸ್ ಇತ್ತು, ಇನ್ನೊಂದು 5 ಕಿಲೋಮೀಟರ್ ಇತ್ತು.
ಒನ್ ಚಾರ್ಜ್ 150 ಕಿಲೋಮೀಟರ್ ಓಡ್ತದೆ.
4.5 ತಾಸು ಚಾರ್ಜ್ ಮಾಡಬೇಕು.
ಹೌದಲ್ವಾ? ಅಂದ್ರೆ ನೀವು ನೈಟ್ ಹೋದಾಗ ಚಾರ್ಜ್ ಹಾಕೋಬೇಕಾಗ್ತದೆ.
ಮತ್ ಹೌದು, ನೈಟ್ ಹೋದವಾಗ ಚಾರ್ಜ್ ಹಾಕೊಳ್ಬೇಕು.
ಹೌದು.
ಮತ್ತೆ ಎಲೆಕ್ಟ್ರಿಕ್ ಗಾಡಿದು ಒಂದು ಸೀಕ್ರೆಟ್ ಇದೆ ಸರ್, ನಾನು ಅದನ್ನ ಹೇಳ್ತೇನೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಯಾರು ಎಲೆಕ್ಟ್ರಿಕ್ ವೆಹಿಕಲ್ ಇದ್ದವರು ಅವ್ರಿಗೆ ಹೆಲ್ಪ್ ಆಗ್ಬೋದು.
ಹ್ಮ್.
ಅವ್ರ ಕಂಪನಿಯವರು 4 ತಾಸು, 4.5 ತಾಸು, 5 ತಾಸು ಏನು ಪ್ಯಾಟರ್ನ್ ಕೊಟ್ಟಿರ್ತಾರೆ ಅವರು, ಅಷ್ಟೊತ್ತಿಗೆ ಚಾರ್ಜ್ ಫುಲ್ ಆಗುತ್ತೆ.
ಹೌದು. ಹ್ಮ್
ಚಾರ್ಜ್ ಫುಲ್ ಆದ ನಂತರ ನೀವು ಆಫ್ ಮಾಡಿ ಅಂತ ಹೇಳ್ತಾರೆ.
ಹ್ಮ್
ಬಟ್ ಎಲೆಕ್ಟ್ರಿಕ್ ಗಾಡಿಗೆ 2 ಬ್ಯಾಟ್ರಿ ಇರುತ್ತೆ ಸರ್.
ಹ್ಮ್. ಹಾಂ ಹಾಂ ಹಾಂ.
ಒಂದು ಡ್ರೈವ್ ಸಿಸ್ಟಮಿಗೆ, ಅಂದ್ರೆ ಗಾಡಿ ಓಡಿಸ್ಲಿಕ್ಕೆ, ಇನ್ನೊಂದು ಲೈಟಿಂಗು, ಹಾರ್ನು ಇಂಥದಕ್ಕೆ 2 ಬ್ಯಾಟ್ರಿ ಇರುತ್ತೆ.
ಓಕೆ. ಹೌದು. ಓ, ಎರಡು ಬ್ಯಾಟ್ರಿ ಇರ್ತದೆ. ಹೌದು.
ಈ ಬ್ಯಾಟ್ರಿ ಫುಲ್ ಆದ ನಂತರನೇ, main battery, drive battery full ಆದ ನಂತರನೇ ಅಲ್ಲೊಂದು ಸೌಂಡ್ ಬರುತ್ತೆ, ಟಕ್ ಅಂತ ಒಂದು ಸೌಂಡ್ ಬರುತ್ತೆ ಈ ಬ್ಯಾಟ್ರಿ ಫುಲ್ ಆದ್ಮೇಲೆ.
ಆ ಬ್ಯಾಟ್ರಿ ಚಾರ್ಜ್ ತಗೊಳ್ಳೋದು. ಹ್ಮ್. ಹೌದು. ಶಿಫ್ಟ್ ಆಗತ್ತೆ, ಆವಾಗ
ಆವಾಗ ಆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ.
ಸ್ಟಾರ್ಟ್ ಆಗತ್ತೆ ಅದು.
ಹೌದು, ಹಾಗಾಗಿ ಹೌದೌದು, ಹಾಗಾಗಿ ಕಂಪನಿಯವ್ರು ಹೇಳ್ತಾರೆ ಆಕ್ಚುಲಿ ವಾರಕ್ಕೆ 2 ಸಲ ನೀವು 10 ಅವರ್ಸ್ 12 ಅವರ್ಸ್ ಚಾರ್ಜ್ ಮಾಡಿ, ವಾರಕ್ಕೆ 2 ಸಲ.
ಆ ಸಲುವಾಗಿ ಅದೆರಡು ಚಾರ್ಜ್ ಆಗ್ಬೇಕಾಗ್ತದೆ. ಹ್ಮ್ ಹ್ಮ್ ಹ್ಮ್. ಮಾಡಿ ವಾರಕ್ಕೆ ಎರಡು ಸಲ, 2 ಟೈಮ್ಸ್. ಅಲ್ಲಿಗೆ ಅದು ಫುಲ್ ಆಗಿರುತ್ತೆ, ಸಾಕಾಗುತ್ತೆ ಅನ್ನೋ ಉದ್ದೇಶ.
ಅದು ಫುಲ್. ವಾರಕ್ಕೆ 2 ಸಲ ನೀವು 10 ತಾಸು 12 ತಾಸು ನೀವು ಚಾರ್ಜ್ ಮಾಡಲೇಬೇಕು.
ಹೌದು ಸರ್. ಈಗ ಈ ನಿಮ್ಮ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡ್ಬೇಕಂದ್ರೆ, ನೀವು ಒಬ್ರು ಮೇಷ್ಟ್ರಾಗಿದ್ದವರು, ಲೆಕ್ಚರ್ ಆಗಿದ್ದವರು, ಅದ್ಯಾಕೆ ಬಿಟ್ಟು ಬರಬೇಕು? ಆನಂತರ ಯೂಟ್ಯೂಬ್ ಚಾನಲ್ ಕೂಡ ನೀವು ಮಾಡಿದ್ರಿ, ಅದೆಲ್ಲ ಮಾಡ್ಬೇಕಂತ ಯಾಕೆ ಅನಿಸ್ತು ನಿಮಗೆ?
ಚಾನಲ್ ಮಾಡಿಕೊಂಡೆ.
ಸರ್, ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಒಂದು ಕಾಲೇಜ್ನಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೆ.
ಅದೇ ತಪ್ಪಾಯ್ತಾ?
ಅದೇ ಯಾಕೆ ಮುಖ್ಯ ಅಂತಂದ್ರೆ ಅದೇ ಆಯ್ತು ಸರ್. ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೆ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದೆ, 100% ವರೆಗೂ ರಿಸಲ್ಟ್ ಕೊಟ್ಟಿದ್ದೀನಿ ನಾನು.
ಎಸ್, ಓಕೆ. ಒಂದು ಖಾಸಗಿ ಕಾಲೇಜಲ್ಲಿ.
ಅದು ಆ್ಯಕ್ಚುಲಿ ಈಗ ನಾನು ಅಷ್ಟು ಹೇಳೋದು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ,
ಹಾಂ,
ನಾನು ಚೆನ್ನಾಗಿ ಪಾಠ ಮಾಡ್ಕೊಂಡಿದ್ದೆ, ಅದು ನನ್ನ ದೊಡ್ಡ ಮಿಸ್ಟೇಕ್ ಅದು.
ದೊಡ್ಡ ಮೈನಸ್.
ಹಾ ಹೌದು, ರಿಸಲ್ಟ್ ಕೊಡ್ತಾ ಇದ್ದೆ.
ರಿಸಲ್ಟ್ ಕೊಡ್ತಾ ಇದ್ರಿ, ದೊಡ್ಡ ಮೈನಸ್.
ಸ್ಟೂಡೆಂಟ್ಸ್ ಹತ್ರ ನಾನು ಒಂದು ಸ್ವಲ್ಪ ಕ್ಲಾಸ್ ರೂಮಲ್ಲಿ ಇರುವಾಗ ಒಬ್ಬ ಟೀಚರ್ ಆಗಿರ್ತಿದ್ದೆ. ಕ್ಲಾಸ್ ರೂಮ್ ಬಿಟ್ಟು ಹೊರಗಡೆ ಬಂದವಾಗ ಅವನಿಗೆ ಸಮಾಧಾನ ಮಾಡಿ, ಅವನಿಗೆ ಒಳ್ಳೆ ಬುದ್ಧಿ ಹೇಳಿ, ಇಲ್ಲ ತಮ್ಮ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಜೀವನ ಅಂದ್ರೆ ಹೀಗೆ, ನೀನು ಒಂಚೂರು ಓದು ಸಾಕು, ನೀನು ರ್ಯಾಂಕ್ ಬರುವಂಥದ್ದೇನು ಈ ಬೇಡ ನನಗೆ, ಒಂಚೂರು ಓದು, ಆ ಓದಿನ ಟೇಸ್ಟ್ ನಿನಗೆ ತಾಗುತ್ತೆ, ಆ ಓದಿನ ಟೇಸ್ಟ್ ತಾಗಿದ ನಂತರ ನೀನೇ ಓದ್ಕೊಂಡು ಹೋಗ್ತೀಯ, ಹಾಗಾಗಿ ಸ್ಟಾರ್ಟ್ ಮಾಡು, ಓದ್ಲಿಕ್ಕೆ ಸ್ಟಾರ್ಟ್ ಮಾಡು ಅಂತ ಹೀಗೆ ನಾನು ಸ್ಟೂಡೆಂಟ್ಸ್ ಹತ್ರ ಫೆಮಿಲಿಯರ್ ಇರ್ತಿದ್ದೆ.
ಪ್ರೀತಿ ವಿಶ್ವಾಸ ಹಲ್ಗತ್ತೆ. ರೈಟ್, ಎಸ್.
ಅದು ಒಂದು ಸ್ವಲ್ಪ ದೊಡ್ಡ ಮಿಸ್ಟೇಕ್ ಆಗಿಬಿಡ್ತು.
ಮಿಸ್ಟೇಕ್ ಆಯಿತು,
ಅದು ರಾಜಕೀಯ ಈ ಭಾರತದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ರಾಜಕೀಯ ತುಂಬಿ ತುಳುಕಾಡ್ತಾ ಇದೆ.
ರಾಜಕೀಯ ಇದ್ದದ್ದೇ. ಓಕೆ.
ಹಾಗಾಗಿ ಕಾಲೇಜಿಂದ ಹೊರಗೆ ಬಂದ ಮೇಲೆ ನನಗೊಂದು ಸ್ವಲ್ಪ ಬೇಸರ ಆಯ್ತು.
ಹ್ಞೂ ಹ್ಞೂ
ಯಾಕಂದ್ರೆ ಚೆನ್ನಾಗಿದ್ದೆ ನಾನು ಹೊರಗಡೆ ಬರುವಂತ ಅವಶ್ಯಕತೆ ಇರಲಿಲ್ಲ, ಯಾಕೆ ಹೀಗಾಗ್ಬಿಡ್ತು ಅನ್ನೋ ಇಂಥ ಇದರಲ್ಲಿ ನನಗೆ ಒಂದು ಲೈಫ್ ಅಂತ ಕೊಟ್ಟಿದ್ದು ನನ್ನ YouTube channel.
ಹ್ಞೂ ಹ್ಞೂ Correct.
ನನಗೆ ಎಲ್ಲಿ ಹೋದರೂ ಜನ ರೆಕಗ್ನೈಸ್ ಮಾಡ್ತಿದ್ರು, ಗುರುತಿಸ್ತಿದ್ರು.
ರೆಕಗ್ನೈಸೇಷನ್ ಕೊಟ್ಟಿದ್ದು ಅದು. ದುಡ್ಡು ಎಷ್ಟು ಬಂತು ಎಷ್ಟು ಹೋಯ್ತು ಅಂತ ಹೇಳೋದು ಗೊತ್ತಿಲ್ಲ.
ಹೌದು, ಅದು Secondary sir, Secondary.
second thing. ಹೌದು
ಅಮೌಂಟ್ ಎಷ್ಟು ಬಂತು ಎಷ್ಟು ಹೋಯ್ತು ಅದು ಸೆಕೆಂಡ್ರಿ.
ಹೌದು,
ಬಟ್ ಮನುಷ್ಯನಿಗೆ ಯಾವುದೇ ಒಂದು ವೃತ್ತಿಯ ಮೇಲೆ ಆ ಸ್ಯಾಟಿಸ್ಫ್ಯಾಕ್ಷನ್ ಏನು ಕೊಡುತ್ತೆ, ಆ ಸ್ಯಾಟಿಸ್ಫ್ಯಾಕ್ಷನ್ ವರ್ತ್ ಇರುತ್ತೆ, ಮತ್ತು ಆ ಸ್ಯಾಟಿಸ್ಫ್ಯಾಕ್ಷನ್ಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ ಸರ್.
ವರ್ತ್. ರೈಟ್,
ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ನಾನು ಅದರಲ್ಲಿ ತುಂಬ ಸ್ಯಾಟಿಸ್ಫೈಡ್.
ಸ್ಯಾಟಿಸ್ಫೈಡ್.
ನಾನು ಹಣ ತಗೊಂಡಿದ್ದೀನೋ ಬಿಟ್ಟಿದ್ದೀನೋ ಅದನ್ನು ನಾನು ಒಂದ್ಸಲ ಅದ್ರ ಬಗ್ಗೆ ನಾನು ಡಿಟೇಲಾಗಿ ಹೇಳ್ತೇನೆ,
ವಿಶೇಷ ವಿಡಿಯೋ ಮಾಡ್ಕೊಂಡು ಹೇಳ್ಬೋದು.
ನಾನು ಎಷ್ಟು ಹಣ ತಗೊಂಡೆ ಏನಾಯ್ತು ಅನ್ನೋದು.
ಆನಂತರ ಯೂಟ್ಯೂಬ್ ಟು ಆಟೋ.
ಆ ನಂತರ ಯೂಟ್ಯೂಬ್ ಚಾನಲ್ ಮಾಡಿದ ನಂತರ ನನ್ಗೇನಾಯ್ತು ಅಂತಂದ್ರೆ, ಈಗ ಕೆಲವೊಬ್ಬರಿಗೆ ನಾನು ಹೇಳೋದೇನಂದ್ರೆ, ಯೂಟ್ಯೂಬ್ ಚಾನಲ್ ನಾವು ಮಾಡ್ಕೊಂಡ್ರೆ ಅದು ಒಮ್ಮೆಲೆ ಬೂಮಾಗಿ ಕ್ಲಿಕ್ ಆದ್ರೆ ಬೇರೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಬಟ್ ನಮ್ಗೇನಾಯ್ತು ಅಂತಂದ್ರೆ, ನಾವು ನಿಮ್ ಟೈಪೇ ಸೇಮ್ ಈ ಟೆಂಪಲ್ಗಳು, ಹಾಗಾಗಿ ಟೆಂಪಲ್ ರನ್ ಮಾಡ್ತಾ ಇದ್ದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡ್ವಿ.
ಹ್ಞೂ ಹಾಂ, ಸಾಮಾಜಿಕವಾದ ವಿಡಿಯೋ ಮಾಡೋದು ಜಾಸ್ತಿ
ಸಾಮಾಜಿಕವಾಗಿ ಏನಾದ್ರು ಇನ್ಫಾರ್ಮೇಟಿವ್ ಆಗಿ ಹೀಗೇನಾದ್ರೂ ಮಾಡಿದ್ವಿ, ನೀವು ಸಹ ಅಷ್ಟೇ.
ಅಂತ
ಆದ್ರೆ ಅಂಥದ್ದಕ್ಕೆ ಈಗಿನ ಜಮಾನ ಕೈ ಹಿಡಿಯೋದಿಲ್ಲ ಅಂತ ಅನಿಸ್ತು.
ಜನಮನ್ನಣೆ ಇಲ್ಲ. ಹೌದು. ಹ್ಞೂ
ಹಾಗಾಗಿ ಇರ್ಲಿ, ಯೂಟ್ಯೂಬ್ ಒಂದ್ ಕಡೆಗೆ ಇರ್ಲಿ, ಮತ್ತೆ ಜೀವನಕ್ಕೆ ಏನಾದ್ರು ಬೇಕಲ್ಲ ಜೀವನಕ್ಕೆ.
ರೈಟ್.
ಯಾಕಂದ್ರೆ ವರ್ಕ್ is worship.
ಅದು ಸ್ವಾಭಿಮಾನದಿಂದ ಜೀವಿಸೋ ಥರ ಜೀವನ ಬೇಕು ಅನ್ನೋ ಸಲುವಾಗಿ.
ಹೌದು ಹೌದು ಸರ್, ನಿಜವಾಗ್ಲೂ ನನಗೆ ಕೊನೆ ಕೊನೆಗೆ ಏನ್ ಅನ್ಸ್ಬಿಡ್ತು ಅಂದ್ರೆ, ಇನ್ನು ಮೇಲೆ ಎಲ್ಲೂ ಜಾಬ್ಗೆ ಹೋಗೋದೇ ಬೇಡ.
ಬೇಡ.
ನನ್ಗೆ ಜಾಬ್ ಆಫರ್ ಇತ್ತು ಸರ್.
ರೈಟ್.
ಮತ್ತೆ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ನಾನು ಕಂಡು ಹಿಡಿದೆ ಸರ್, ಅದರಲ್ಲಿ ಯಾರಿಗೂ ಬಕೆಟ್ ಹಿಡಿಯೋ ಅವಶ್ಯಕತೆ ಇಲ್ಲ, ಯಾರಿಗೂ ಯೋಗ್ಯತೆ ಇಲ್ಲದವರಿಗೆ ಸಲಾಂ ಹೊಡೆಯೋ ಅವಶ್ಯಕತೆ ಇಲ್ಲ.
ಹ್ಮ್. <laughs> ರೈಟ್.
ಅಂತ ಜಾಬ್ಗಳನ್ನ ನಾನು ಹುಡುಕ್ತಾ ಇದ್ದೆ.
ಹ್ಮ್.
ನನಗೆ ಜಾಬ್ ಆಫರ್ ಇತ್ತು ತುಂಬಾ, ಒಂದು 3 ಕಡೆಯಿಂದ ಅಂತೂ ನನಗೆ ಬನ್ನಿ ಸರ್ ನಮ್ಮಲ್ಲಿ ಬನ್ನಿ ನೀವು ಜಾಯ್ನ್ ಆಗಿ ಅಂತಂದೇಳಿ ಕರೆದ್ರು.
ಹ್ಮ್. ಹ್ಮ್.
ನನಗೆ ಒಂದು ಸಲ ಸ್ವಲ್ಪ ಬೇಜಾರಾಗಿ ಹೊರಗೆ ಬಂದ ನಂತರ ಇನ್ ಎಲ್ಲಿ ಹೋದ್ರೂ ರಾಜಕೀಯ ಇದ್ದದ್ದೇ.
ಇದ್ದದ್ದೇ.
ಯಾಕಂದ್ರೆ ನಮ್ಮ ಹತ್ರ ಕೆಟ್ಟ ಕೆಲವೊಂದು ಹವ್ಯಾಸ ಇದಾವೆ, ನಾವು ಒಂದ್ ಸ್ವಲ್ಪ ಚೆನ್ನಾಗಿ ಪಾಠ ಮಾಡೋಣ, ನನಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ನನಗಿಂತ ಹೆಚ್ಚಿಗೆ ಕಲ್ತವ್ರ ಹತ್ರ ನಾನು ಹೋಗಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ಕಲ್ತು ಬಂದು ನಾನು ಪಾಠ ಮಾಡ್ತಿದ್ದೆ.
ಹ್ಮ್. ಹೌದು.
ಆ ಥರ ಒಂದು ಜಾಯಮಾನ ನಂದು. ಇನ್ನ ಎಲ್ಲೋದ್ರು ಅದನ್ನೇ ಮಾಡೋದು, ಅಲ್ಲಿ ಮತ್ತೆ ಅಲ್ಲಿದ್ದವ್ರಿಗೆ ಇಷ್ಟ ಆಗದೆ ಇದ್ರೆ.
ಕರೆಕ್ಟ್.
ಹಾಗಾಗಿ ಬೇಡವೇ ಬೇಡ, ಜಾಬ್ ಮಾಡೋದೇ ಬೇಡ, ಇನ್ನೊಬ್ಬರ ಅಂಡರ್ ಜಾಬೇ ಮಾಡೋದು ಬೇಡ ಅಂತೇಳಿ ಸ್ವಂತ ಏನಾದ್ರು ಮಾಡೋಣ ಅಂತಂದು ಹೇಳಿ ಕೊನೆಗೆ ಯೂಟ್ಯೂಬ್ ಚಾನಲಲ್ಲೂ ಸಹ ಸ್ವಲ್ಪ ಸ್ಲೋ ರೀತಿ ಓಡ್ತಾ ಇದ್ದಿದ್ರಿಂದ ಕೊನೆಗೆ ಒಂದು ಆಟೋ ತಗೊಂಡ್ ಬಿಡೋಣ.
ಕೆಲಸನೇ ಮಾಡೋದು ಬೇಡ ಅಂತ. ಹ್ಮ್. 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 ಹ್ಮ್.
ನನಗೆ 2 in 1 ಆಗ್ಬಿಡ್ತು ಸರ್. ಎಲೆಕ್ಟ್ರಿಕ್ ಆಟೋ ಆಗಿರೋದ್ರಿಂದ ಸ್ವಲ್ಪ ಓಡಾಡ್ಲಿಕ್ಕೆ ಚೀಪ್ ಆಯಿತು.
ಹೌದು.
ನನಗೆಲ್ಲಾದ್ರೂ ವಿಡಿಯೋ ಮಾಡ್ಲಿಕ್ಕೆ ಹೋದ್ರೆ ನಾನು ಈ ಆಟೋ ತಗೊಂಡೇ ಹೋಗ್ಲಿಕ್ಕಾಯ್ತು ನನಗೆ.
ಹೌದು. ಚಾನ್ಸ್ ಇದೆ.
ನನ್ನ ಪರಿಕರಗಳನ್ನೆಲ್ಲ ಹಿಡ್ಕೊಂಡು ಸಂಗಡ ಯಾರನ್ನಾರು ಬನ್ನಿ ಅಂತಂದೇಳಿ ಕರ್ಕೊಂಡು ಆರಾಮಾಗಿ ಹೋಗ್ಬೋದು.
ಹೌದು. ಜೊತೆಗೆ ಹೌದು, ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡೂ ಒಟ್ಟಿಗೆ ಆಯಿತು ಅನ್ನೋ ಉದ್ದೇಶ.
ಸ್ವಾಮಿ ಕಾರ್ಯ. ಮತ್ತೆ ಅಕಸ್ಮಾತ್ ನಾನು ಎಲ್ಲೂ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಥವಾ ಬೇರೆ ಕೆಲಸ ಇಲ್ಲ ಅಂದ್ರೆ ಒಂದು 10 ರೂಪಾಯಿ ದುಡಿಬೋದಲ್ಲ.
ಹ್ಮ್. Very nice sir.
ದುಡಿಲಿಕ್ಕೆ ಸರ ಯಾರೇ ಆಗ್ಲಿ ಕೆಲಸಕ್ಕೆ ಬೆಲೆ ಕೊಡಬೇಕೇ ವಿನಃ ಆ ಕೆಲಸ ಈ ಕೆಲಸ ಅಂತ ಬೆಲೆ ಕೊಡಬಾರ್ದು.
ಹೌದು. ಯಾವ ಕೆಲಸ ಅಂತಲ್ಲ, ಎನಿ ಕೆಲಸ
ಯಾವುದೇ ಕೆಲಸ, ನನಗೆ ಎಲ್ಲಾದ್ರೂ ಕಸ ಹೊಡೆಯೋ ಕೆಲಸ ಸಿಕ್ಕರೂ ಮಾಡ್ತೇನೆ, ಮಾಡಿದ್ದೇನೆ ನಾನು.
ಅಚ್ಚುಕಟ್ಟಾಗಿ ಮಾಡ್ತಾರೆ. ರೈಟ್. ಹೌದು.
ಕೆಲಸಕ್ಕೆ ಬೆಲೆ ಕೊಡಬೇಕು ಸರ್, ಸ್ಯಾಟಿಸ್ಫೈ ಆಗ್ಬೇಕು ಆ ಕೆಲಸ, ಆತನಿಗೆ ಸ್ಯಾಟಿಸ್ಫೈ ಆಗ್ಬೇಕು.
ಹೌದು.
ಮತ್ತು ಆ ಕೆಲಸ ಈ ಕೆಲಸ ಅಂತ ಕಾಯ್ಬಾರ್ದು.
ವೇಟ್ ಮಾಡಬಾರ್ದು.
ಈಗ ನನಗೂ ನಾನು ಲೆಕ್ಚರರ್ ಆಗಿದ್ಕೊಂಡು ಆಟೋ ತಗೊಂಡಿದ್ದಾನೆ ಅಂತ ಕೆಲವೊಬ್ರಿಗೆ ಅನ್ಸ್ಬೋದು, ಏ ಮಾಸ್ಟರ್ ಆಗಿದ್ದವ ಆಟೋ ತಗೊಂಡಿದ್ದಾನೆ ಅಂತಂದೇಳಿ.
ಹ್ಮ್.
ಅವ್ರಿಗೆ ಏನೇ ಹೇಳಿದ್ರು ಸಹ ನನಗೆ, ನಾನು ಇದಕ್ ನೋಡಿ ಈ ಗಾಡಿಗೆ ನಾನೇ ಓನರು, ನಾನೇ ಬಾಸ್, ನನ್ಗೆ ಯಾರು ಕೇಳೋರಿಲ್ಲ.
ಹೌದು.
ಈಗ ನೋಡಿ, ಈಗ ನೀವು ಇಲ್ಲಿ ಕರೆದ್ರೆ ಸುಂದರವಾದ ಒಂದು ಇಂಥ ಜಾಗಕ್ಕೆ ಒಂಥರ ಮನಸ್ಸು ಎಷ್ಟು ಹಗುರ ಆಗುತ್ತೆ ನೋಡಿ.
ಜಾಗ. ಹ್ಮ್. ಅಲ್ಲ, ಎಸ್,
ನೀವು ಕರೆದ್ರಿ, ಅದೇ ನಾನು ಎಲ್ಲಾರು ಜಾಬಲ್ಲಿ ಇದ್ರೆ ನನಗೆ ಇಂಥ ಟೈಮಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಹಾ,
ಬರೋಕ್ಕಾಗ್ತಾ ಇರಲಿಲ್ಲ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ಮಹೀಂದ್ರಾ treo plus ಗಾಡಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ. ಇದು ಯಾರಿಗೂ ಉಪಯೋಗ ಆಗುತ್ತೆ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಆಟೋ ಡ್ರೈವರ್ಸ್ಗೆ ಇದು ಉಪಯೋಗ ಆಗ್ಬೋದು ಅಂತ ನಾನು ಅನ್ಕೋತೀನಿ. ಜೊತೆಗೆ ನಮ್ಮ ರಾಯ್ಕರ್ ಸರ್, ನಿಮ್ಮ ನೆಚ್ಚಿನ ರಾಯ್ಕರ್ ಸರ್ ಬಗ್ಗೆ ಒಂದು ಪುಟ್ಟ ಮಾಹಿತಿ, ಅದು I think ಒಂದು 1% ಮಾಹಿತಿ ಅಂತ ಅನ್ಕೋತೀನಿ. ಆ 1% ಮಾಹಿತಿಯನ್ನು ಅವ್ರು ಕೊಟ್ಟರು. ತುಂಬ ಖುಷಿ ಆಯ್ತು. ಅವ್ರ ಜೊತೆ ನಾನು ಒಂದು ತಿಂಗಳಿಂದ ಮಾತಾಡೋಣ ಸರ್, ಇದ್ರ ಬಗ್ಗೆನೂ ಮಾತಾಡೋಣ ಅಂತಾನೇ ಇದ್ದೆ. ಬಟ್ ಇವತ್ತು ಅವರು ಟೈಮ್ ಕೊಟ್ಟರು, ತುಂಬ ಖುಷಿ ಆಯಿತು. ಒಂದಷ್ಟು ಹೊತ್ತು ಅವ್ರ ಜೊತೆ ಕಳೆಯುವಂಥ ಅವಕಾಶ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.